ಕರ್ನಾಟಕ ರಾಜ್ಯದಲ್ಲಿ ಅಪರಾಧಿಗಳ ಮೇಲುಗೈ ಆಗ್ತಾ ಇದೆ ದೇಶದ್ರೋಹಿಗಳ ಮೇಲುಗೈ ಆಗ್ತಾ ಇದೆ ಯಾವಾಗ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತವರಿಗೆ ಶಿಕ್ಷೆ ಆಗಿಲ್ವೋ ಯಾರು ಇವತ್ತು ದೇಶದ್ರೋಹಕ್ಕೆ ಕುಮ್ಮಕ್ಕು ಕೊಡ್ತಾವ್ರ ಅಂತ ಸರ್ಕಾರ ಬಂದಾಗೆಲ್ಲ ಇಂಥ ಕಹಿ ಘಟನೆಗಳು ನಮ್ಮ ರಾಜ್ಯದಲ್ಲಿ ನಡೆದಿದ್ದಾವೆ ಭಾರತದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಮೈಸೂರಲ್ಲಿ ಕೊಡಗಲ್ಲಿ ಹಾಸನದಲ್ಲಿ ನಾಗಮಂಗ್ಲದಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಕೋಲಾರದಲ್ಲಿ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಘೋಷಣೆ ಕೇಳಿ ಬರ್ತಾ ಇದೆ ಪ್ಯಾಲೆಸ್ತೈನ್ ಧ್ವಜ ಹಾರತಾ ಇದೆ ಆದರೆ ಕ್ರಮ ಕೈಗೊಳ್ಳುವಂತ ರಾಜ್ಯ ಸರ್ಕಾರ ಎಲ್ಲಿದೆ ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡೋದಕ್ಕಾಗಿ ದೇಶದ್ರೋಹ ಮಾಡಿದ್ರೂ ಅಡ್ಡಿ ಇಲ್ಲ ನಮಗೆ ಓಟ್ ಬೇಕನ್ನುವಂಥ ಮಾನಸಿಕತೆ ಇರುವಂಥ ಸಿದ್ದರಾಮಯ್ಯನವರಿಂದ ನಾವು ದೇಶ ಪ್ರೇಮವನ್ನು ಅಥವಾ ಕಾನೂನನ್ನು ನಿರೀಕ್ಷೆ ಮಾಡಲಿಕ್ಕೆ ಹೇಗೆ ಸಾಧ್ಯ ನ್ಯಾಯವನ್ನು ನಿರೀಕ್ಷೆ ಮಾಡೋಕ್ಕೆ ಹೇಗೆ ಸಾಧ್ಯ ಈಗಲಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು ತಕ್ಷಣ ಸಮಾಜ ಸಮಾಜದ್ರೋಹಿಗಳನ್ನು ಬಂಧಿಸಬೇಕು ಇವತ್ತು ಯಾವ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಪಿ ಎಫ್ ಐ ಇತ್ತು ಅದು ಎಸ್ ಡಿ ಪಿ ಐ ಹೆಸರಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ ಆ ಎಲ್ಲ ನಾಯಕರು ಕೂಡ ಎಸ್ ಡಿ ಪಿ ಐ ಆಗಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ಆಗ್ತಾ ಇಲ್ಲ ಹಲವಾರು ಕಡೆಗಳಲ್ಲಿ ಎಸ್ ಡಿ ಪಿ ಐ ಜೊತೆಯೇ ಕಾಂಗ್ರೆಸ್ ಕೈ ಜೋಡಿಸುವಂಥದ್ದು ಆಗ್ತಾ ಇದೆ ಅದಕ್ಕಾಗಿ ಅವರಿಗೆ ಕುಮ್ಮಕ್ಕು ಸಿಗ್ತಾ ಇದೆ ತಕ್ಷಣ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕಾಗಿ ಇಂಥ ಎಲ್ಲ ದೇಶ ದ್ರೋಹಿಗಳನ್ನು ಸಮಾಜ ದ್ರೋಹಿಗಳನ್ನು ಯಾರು ನಾಗಮಂಗ್ಲದಲ್ಲಿ ಗಣಪತಿಗೆ ಅವಮಾನ ಮಾಡಿದರು ಗಣಪತಿಯ ವಿಘ್ನ ಮೂರ್ತಿಯನ್ನು ವಿಘ್ನ ಮಾಡಿದರು ಅಂಥವರ ಅಂಥವರ ಅಂತವರಿಗೆ ಮತ್ತು ಅಂತ ಮಾನಸಿಕತೆಯನ್ನ ಮಟ್ಟ ಹಾಕುವಂತ ಕೆಲಸವನ್ನ ಸರ್ಕಾರ ಮಾಡಬೇಕನ್ನು ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ ನಾನು ಬಹಳ ಮೊದಲೇ ಒತ್ತಾಯ ಮಾಡಿದೀನಿ ನಾಗಮಂಗ್ಲ ಘಟನೆಯಲ್ಲಿ ಕೇರಳದ ಕೈವಾಡ ಇದೆ ಅದಕ್ಕಾಗಿ ಎಣ್ಣೆಯ ತನಿಖೆ ಆಗ್ಬೇಕು ಅನ್ನುವಂಥದನ್ನ ನಾನು ದೇವಣ್ಣ ಹೇಳಿದ್ದೆ ತಕ್ಷಣ ಇವತ್ತು ಎಣ್ಣೆಯ ತನಿಖೆಗೆ ಕೊಡಬೇಕು ಎಣ್ಣೆಯ ತನಿಖೆ ಮೂಲಕ ಮಾತ್ರ ಯಾರು ಕೇರಳದಿಂದ ಬಂದಿದ್ರು ಯಾರು ಮಾಸ್ಕ್ ಹಾಕೊಂಡು ಬಂದಿದ್ರು ಯಾರು ಮಾಸ್ಕನ್ನು ಖರೀದಿ ಮಾಡಿದ್ರು ಯಾರು ಕಲ್ಲು ಎಸ್ತಿದ್ರು ಯಾರು ಪೆಟ್ರೋಲ್ ಬಾಂಬ್ ಎಸ್ತಿದ್ರು ಅನ್ನುವಂಥದ್ದನ್ನು ತನಿಖೆ ಮಾಡೋಕ್ಕೆ ಸಾಧ್ಯ ಕರ್ನಾಟಕ ಪೊಲೀಸರಿಗೆ ಇವತ್ತು ಸತ್ವ ಇಲ್ಲ ಯಾಕಂದರೆ ಅವರ ಕೈಯನ್ನು ಕಟ್ಟಿ ಹಾಕಿದೆ ನಮ್ಮ ರಾಜ್ಯ ಸರ್ಕಾರ ಕರ್ನಾಟಕದ ಪೊಲೀಸರು ಕೇವಲ ಕರ್ನಾಟಕ ರಾಜ್ಯ ಸರ್ಕಾರ ಹೇಳಿದಂತೆ ಮಾಡೋಕೆ ಸಾಧ್ಯ ಯಾಕಂದರೆ ಮುಖ್ಯಮಂತ್ರಿಗಳು ಮತ್ತು ಪರಮೇಶ್ವರ್ ಅವರು ಇದೊಂದು ಚಿಕ್ಕ ಘಟನೆ ಅಂತ ಹೇಳಿದ್ದಾರೆ ಅವರಿಂದ ನಾವು ನ್ಯಾಯ ನಿರ್ಸ ನಿರೀಕ್ಷಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ಎನ್ನೇ ಆದಾಗ ಮಾತ್ರ ಯಾರು ಕೇರಳದಿಂದ ಬಂದಿದ್ದಾರೆ ಯಾರು ಈ ಘಟನೆಗೆ ಕುಮ್ಮಕ್ಕು ಕೊಟ್ಟಿದ್ದಾರೆ ಮತ್ತೆ ಅಂಗಡಿಗಳನ್ನು ಸುಟ್ಟಿದ್ದಾರೆ ಅನ್ನುವಂತ ಸತ್ಯ ಹೊರಬರಕ್ಕೆ ಸಾಧ್ಯ ಇದೆ